ನಾ ಸೇವಾ ಬಿಟ್ಟು ಹೋದ್ನಂದ್ರ ಗುರುವಿಗೆ ಸಿಟ್ಟಾಗತ್ತದ, ತಡ ಮಾಡಿ ಹೋದ್ನಂದ್ರ ತಾಯಿ ತಂದೆ ಸಿಟ್ಟಾಗತ್ತದ.
ಆಗ್ತದ ಆಗ್ತದ.
ಬಿಟ್ಟು ಹೋದ್ನಂದ್ರ ಗುರು ಸಿಟ್ಟು ಮಾಡ್ಕೋತಾನ, ತಡ ಮಾಡಿ ಹೋದ್ನಂದ್ರ ದೇವ್ರು ಸಿಟ್ಟು ಮಾಡ್ಕೋತಾನ.
ಹೌದು.
ಯಾನ ಮಾಡ್ಬೇಕತ್ತ ಚಿಂತೆ ಮಾಡ್ಲಕತ್ತ ಮಾಳಪ್ಪ.
ಹೌದು.
ಅವಾಗ ಬೀರದೇವ್ರು ಹೇಳ್ತಾನ, ಮಾಳಪ್ಪ, ನಿನ್ನ ಮನುಷ್ಯನೊಳಗ ಏನ್ ನಡ್ದದ ನನಗ್ ಗೊತ್ತದ.
ಏನಂತೀವ? ಮಾಳಪ್ಪ, ಗೊತ್ತಾಗ್ಯದ.
ನನ್ನ ಶೇವ ಇಲ್ಲಿಗೆ ಬಿಡು, ನೀ ಮೊದಲ ತಾಯಿ ತಂದಿ ಬಲ್ಲಿ ಹೋಗಂದ.
ಅವಾಗ ಏನ್ ಮಾಡ್ತಾನವ ಮಾಳನ?
ಅವಾಗ ಮಾಳಿಂಗರಾಯ ಶೇವ ಅಲ್ಲಿಗೆ ಬಿಟ್ಟ, ಶಿವ ಪಾರ್ವತರ ಬಲ್ಲಿ ಬಂದ.
ಹೌದು.
ಶಿವ ಪಾರ್ವತರ ಮೈಯ ಎಲ್ಲ ಪರಮಾತ್ಮನ ಮೈಯ ಕೊಳತು ನಾರ್ತಿತ್ತು. ಪಾರ್ವತ ದೇವಿ ಲಾಮಾಣಿ ವೇಷ ಹಾಕೊಂಡು ಬಂದಿದ್ಲು.
ಹೌದು ಹೌದು ಹೌದು.
ಅವಾಗ ಇಂಥ ಹೊಲಸು ನಾರ್ಬೇಕಾದ್ರ ಮೈಯ ಹಿಂಗ ಆಗಬೇಕಾದ್ರ ಏನ ಕಾರಣ ಅಂದ ಮಾಳಿಂಗರಾಯ.
ಹಾ.
ಅವಾಗ ಪರಮಾತ್ಮ ಹೇಳ್ತಾನ, ಮಾನವರು
ಏನಂತೀವ? ಮಾನವರು
ಇದನ್ನ ನಾಲಿಗೆ ಹಚ್ಚಿ ನೆಕ್ಕಿದ್ರ ರೋಗ ನಿವಾರಣೆ ಆಗತೈತಿ ಅಂದ ಪರಮಾತ್ಮ.
ಹೌದು ಹೌದು.
ನೋಡ್ರಿ, ಅವಾಗ ಮಾಳಿಂಗರಾಯ ಏನು ಹಿಂದ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ, ನಾಲ್ಗೆ ಹಚ್ಚಿ ನೆಕ್ ಅಂದಿದ್ ಅಟ್ಟೆ ತಡ ಪರಮಾತ್ಮ ಶಿವನ ಮೈಯ ನಾಲ್ಗೆ ಹಚ್ಚಿ ಚರ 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 ನೆಕ್ಕಿ ಬಿಟ್ಟ.
ಹಾ. ನೋಡ್ಲಿಲ್ಲ. ಹೌದು ಹೌದು.
ನೆಕ್ಕಿದ.
ಹಾ.
ಅವಾಗ ಮೈಯೆಲ್ಲ ಸ್ವಚ್ಛ ಮಾಡಿಕೊಂಡು ಎಲ್ಲಿ ಮಠದೊಳಗ ಶಿರಾಡೋಣ ಬೀರಪ್ಪನ ಮಠದ ಮುಂದೆ ತಂದ ಶಿವ ಪಾರ್ವತಿಯರನ್ನ ಇಳಿಸಿದ.
ಇಳಿಸ್ಯಾರವ ಇಳಿಸ್ಯಾನು.
ಇಳಿಸಿದ. ಗುರು ಏನಂದ?
ಏನಂದ್ರು?
ಮತ್ತೆ ಹೊಲಸನಾರ್ಲಕತ್ತು ಮೈಯ ಬೀರದೇವ್ರಂತಾನ.
ಹಾ.
ಎಲ್ಲೋ ಮಾಳಪ್ಪ, ನನ್ನ ಮಠ ಎಲ್ಲ ಹೊಲಸು ದುರ್ಗಂಧ ವಾಸನೆ ಬರ್ಲಕತ್ತದ.
ಮಾಳನ, ನಾರ್ಲಕತ್ತದ.
ಮೊದಲು ಇವ್ರು ಯಾರದಾರ ಕರ್ಕೊಂಡ್ ಮಠದ ಹೊರಗ ನಡಿ ಅಂದ.
ಅವಾಗ ಏನ್ ಮಾಡ್ತಾನವ ಮಾಳಪ್ಪ?
ಅವಾಗ ಮಾಳಪ್ಪ ಮತ್ತೆ ಏನು ಮಾಡಿದ?
ಹಾ.
ತಾಯಿ ತಂದೆ ಮುಂದ, ಗುರುವಿನ ಮುಂದ.
ಹಾ.
ಅವ ಏನ್ ಮಾಡಿದ? ಪಾರ್ವತಿ ಪರಮಾತ್ಮನ ಮುಂದ, ಭಗವಂತನ ಮುಂದ ಏನ್ ಮಾಡಿದ?
ಹಾ.
ಅಲಿಗಿನ ಆಟ ಆಡ್ಲಕತ್ತ.
ಅಲ್ಲಿಗೆ ಆಟ ಆಡ್ಲಕತ್ತ.
ಹೊಟ್ಟೆಯಾಗ ಅಲಗ ಹಾಕೊಂಡ ಬೆನ್ನಿಲೆ ಬೆಳಕು ತೋರಿದ.
ಹಾ.
ಯಾರು? ಬೀರ ಮಾಳಪ್ಪ.
ಹೌದು ಹೌದು.
ಅವಾಗ ಕಳ್ಳ ಸುತ್ತಿ, ಕೈಗೆ ಕಳ್ಳ ಸುತ್ತಿ ಆಟ ಅಲಿಗಿನ ಆಟ ಆಡ್ಲಕತ್ತ.
ಹಾ.
ಅವಾಗ ಪಾರ್ವತ ದೇವಿ ಹೇಳ್ತಾಳ, ಭಗವಂತ, ನೀ ಕಣಿಕರ ತೋರು.
ಏನಂತ? ಯಪ್ಪ ಭಗವಂತ, ಕನಿಕರ ತೋರು.
ಮಾಳಿಂಗರಾಯ ಕಳ್ಳ ತಗದ ಕೈಗೆ ಸುತ್ತಿ ಅಲಿಗಿನ ಆಟ ಆಡ್ಲಕತ್ತನ.
ಆಡ್ಲಕತ್ತಾನ.
ನಿನ್ನ ನಿಜ ರೂಪ ತೋರು ಭಗವಂತ ಅಂದಾಗ ಸಾಕ್ಷಾತ್ ಭಗವಂತ ಮಾಳಪ್ಪನ ಭಕ್ತಿಗೆ ನಿಜ ರೂಪ ತೋರಿ ನಿಂತ.
ಹೌದ ಹೌದು ಹೌದು ಹೌದು.
ಹೌದಿಲ್ಲ?
ಹೌದ್.
ನಿಜ ರೂಪ ತೋರಿ ನಿಂತಾಗ ಮಾಳಪ್ಪನ ಭಕ್ತಿಗೆ ಪರಮಾತ್ಮನೇ ಸಾಕ್ಷಾತ್ ನಿನಗ ಅರಿಲಾರ್ದಂತ
ಗಂಜಿ
ವಸ್ತು ಕೊಡ್ತೀನಿ.
ಹೌದ್.
ನಿನಗ ಸೂರ್ಯ ಚಂದ್ರ ಇರುತ್ತನ, ನೆಲವೊಂದು ಗಂಗೆ ಅರಿತನ, ಪಾರೊಂದು ಪೋರ್ ಇರುತ್ತನ, ನಿನ್ನ ಕೀರ್ತಿ ಉಳಿಬೇಕು ಮಾಳಪ್ಪ, ಅಂತಾದ ಕೊಡ್ತೀನಿ ಅಂತ ತಿಳ್ಕೊಂಡು ಶಿವ ಪಾರ್ವತರು ಮಾಳಪ್ಪನ ಭಕ್ತಿಗೆ ಕೊಟ್ಟಾರ.
ಇರುತ್ತಾನ. ಹೌದಾ?
ಅವ ಬೇಡಿಲ್ಲ.
ಬೇಡಿಲ್ಲ.
ಅವರು ಸಾಕ್ಷಾತ್ ಅವನ ಭಕ್ತಿಗೆ ಒಲತ್ತ ಅವ್ರು ಕೊಟ್ಟಿದ್ದ ಅದ.
ಹೌದ್.
ಅದಕ್ಕ ಅಲ್ಲಿ ಗುರು ಕೊಟ್ಟಿಲ್ಲ, ನನ್ನ ದೇವ್ರು ಕೊಟ್ಟಾನ ಅಂತ ಹೇಳುದದ.
ಹೇಳೋದವ.
ಮುಂದೊಂದು ಮಾತು ಹೇಳಿದ್ರು ಅವರು.
ಏನಂತೇವ?
ಆ ಗುರುವಿನ ಲಕ್ಷಣಗಳ ಬ್ಯಾರೆ ಅದಾವು, ದೇವರ ಲಕ್ಷಣಗಳು ಬ್ಯಾರೆ ಅದಾವ.
ಬ್ಯಾರೆ ಬೇರೆ ಅದವ.
ಗುರು ಕಾಂತಾನ, ಲಕ್ಷ ಕೊಡು ಈ ಕಡೆ.
ಹೌದು.
ಗುರು ಕಾಂತಾನ, ದೇವ್ರ ಕಾಣಲ್ಲ ಅಂದ್ರ ಅವ್ರು.
ಶಬಾಷ್.
ನಿಮಗ್ ಯಾರು ಹೇಳ್ಯಾರ ದೇವ್ರ ಕಾಣಲ್ಲ ಅಂತ? ನಿಮಗ್ ಯಾರು ಹೇಳ್ಯಾರ?
ಗುಡ್ಯಾಗ ಹೋಗಿ ನೋಡಿ ಬರ್ರಿ, ಅದಾನ ಅಲ್ಲಿ ಬೀರಪ್ಪ ಮುತ್ತ ಕೂತಾನ.
ನಿಜವಾಗಲೂ ಎಲ್ಲಿ ಮನುಷ್ಯತ್ವ
ಮನುಷ್ಯತ್ವ ಎಂಬುದು
ಏನ ಆರು ಗುಣಗಳನ್ನ ಅಳದ ಮೂರು ಗುಣ ತಿಳಿದ ನೋಡು, ಅವಾಗ ನಿಜವಾಗ್ಲೂ ದೇವರ ಕಂಡಾನ.
ಒಡ್ಯಾ!
ನೀ ಎಲ್ಲಾರಿಗೆ ಶಿಕ್ಷಕರಿಗೆ ದೇವ್ರ ಕಾಣ್ತಾನ?
ಪಾಪ ಮಾಡಿದಾಗ ಯಾರ್ದಾರ ದೇವ್ರ ಕಣ್ಣ ನಾಯಪ್ಪ.
ಎಲ್ಲಾರಿಗೆ ದೇವ್ರ ಕಾಣಲ್ಲ. ಎಲ್ಲಿ ಆರು ಗುಣಗಳನ್ನ ಏನ್ ಅಳದ ನೋಡು, ಅವನಿಗೆ ದೇವ್ರ ಕಂಡಾನ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಒಂದು ಮಾತು ಹೇಳ್ದದ.
ಏನವ ಅದು?
ದೇವ್ರು ಎಲ್ಲಿ ಕಾಣಲ್ಲ, ಎಲ್ಲಾ ತವಲಿ ದೇವ್ರ ಅದಾನ.
ಅದಾನವ ಅದಾನ.
ನಿನ್ನ ಗುರು ಇಲ್ಲ.
ಇಲ್ಲ.
ನಿನ್ನ ಗುರು ಬರೇ ಕಣ್ಣಿಗೆ ಕಾಣ್ತಾನ.
ಕಣ್ಣಿಗೆ ಕಾಣ್ತಾನ.
ಭಗವಂತ ಕಣ್ಣಿಗೆ ಕಾಣಲ್ಲ, ಆದ್ರೆ ಎಲ್ಲಿ ಕಂಡಾನ ಕೇಳು.
ಯಾವಲ್ರಿವ ಅದು?
ಯಾರು? ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ.
ಅವನ ತಂದೆ ಹಿರಣ್ಯ ಕಶ್ಯಪ.
ಹಿರಣ್ಯಕಶ್ಯಪ.
ಹಿರಣ್ಯ ಕಶ್ಯಪ ಬರೇ ದೇವ್ರ ಇಲ್ಲ ಇಲ್ಲ ಅಂತಿದ್ದ, ಮಾಳು ತಮ್ಮನಗತೆ.
ಏ ಪ್ರಹ್ಲಾದ, ದೇವರಿಲ್ಲ ನಾವವ.
ಬರೇ ದೇವ್ರಿಲ್ಲ ದೇವ್ರಿಲ್ಲ, ನಾನೇ ಗುರು ನಾನೇ ಗುರು ಅಂತಿದ್ದ ಹಿರಣ್ಯ ಕಶ್ಯಪ.
ಸುತ್ತ ನಾಣ್ಯಲ್ಲ ಹಿರಣ್ಯ ಕಶ್ಯಪನೇ ದೇವರ.
ಅವನು ಹೊಟ್ಟಿ ಒಳಗೆ ಹುಟ್ಟಿದಂತ ಭಕ್ತ ಪ್ರಹ್ಲಾದ ದೇವರ ದೇವರು ದೇವರು ಅಂತಿದ್ದ.
ಭಗವಂತ ದಾನಂತಿದ್ದ.
ಭಗವಂತ ಅದಾನ ಅಂತಿದ್ದ.
ಹಾ.
ತಂದೆ ಮಗನಿಗೆ ವಾದ ನಡೀತು.
ನಡೀತೇವ ನಡೀತು.
ಅವಾಗ ಹಿರಣ್ಯ ಕಶ್ಯಪ ಅಂತ ತನ್ನ ಮಗನಿಗೆ ಭಕ್ತ ಪ್ರಹ್ಲಾದಗ, ಏ ಪ್ರಹ್ಲಾದ, ಬರೇ ಭಕ್ತ್ಯಾನು ದೇವ್ರ ಅದಾನ ದೇವ್ರ ಅದಾನ ಅಂತಿ, ಈ ನನ್ನ ಅರಮನೆ ಒಳಗ ಯಾ ಕಂಬದಾಗ ದೇವ್ರ ಅದಾನ ಅಂದವ.
ಏನಂತ? ಪರ್ಲು, ಹಾ. ಯಾವಲ್ಲಿ ಅದಾನ ತೋರ್ಸು.
ಯಾವಲ್ಲಿ ಅದಾನ ತೋರಿಸು ಅಂದ.
ಹಾ.
ಅವಾಗ ಭಕ್ತ ಪ್ರಹ್ಲಾದ ಮುಂದ್ ಯಾರೋ ಹಿರಣ್ಯ ಕಶ್ಯಪ ಈ ಮುಂದ ಮುಂದೆ ಹೋಗ್ತಿದ್ದ, ಭಕ್ತ ಪ್ರಹ್ಲಾದ ಹಿಂದಿಂದ ಹೋಗ್ತಿದ್ದ.
ಹಿರಣ್ಯಕಶ್ಯಪ ಅಂತಿದ್ದ, ಈ ಕಂಬದ ನಡೆದಾನೆ.
ಹಿರಣ್ಯ ಕಶ್ಯಪ ತನ್ನ ಕೈ ಒಳಗಿದ್ದಂತ ಗದಾ ತಗೊಂಡು ಕಂಬಕ್ಕೆ ಹೊಡಿತಿದ್ದ.
ಹಾ.
ಈ ಕಂಬದಾಗ ಅದಾನೇನು?
ಇಲ್ಲ.
ಇಲ್ಲಿನೂ ಅದಾನ. ಈ ಕಂಬದಾಗ ಅದಾನೇನು?
ಅದಾನ.
ಇಲ್ಲಿನೂ ಅದಾನ ಅಂತಿದ್ದವ.
ಹೌದ್.
ಹಂಗೆ ಕಂಬಕ್ಕೆ ಹೊಡ್ಕೋತ ಹೊಡ್ಕೋತ ಹೋಗ್ತಿದ್ದ. ಇಲ್ಲಿ ಅದಾನೇನು ಇಲ್ಲಿ ಅದಾನೇನು ಅಂತಿದ್ದವ ಹಿರಣ್ಯ ಕಶ್ಯಪ.
ಹೌದು.
ಭಕ್ತ ಪ್ರಹ್ಲಾದನಿ ಯಾ ಕಂಬದಾಗ ಹೊಡಿತೀವಿ ಹೊಡಿ, ಎಲ್ಲಾ ಕಂಬದಾಗ ನನ್ನ ಅಪ್ಪ ಭಗವಂತ ದೇವರ ಅದಾನೆ ಅಂತಿದ್ದವ.
ಹೊಡಿಯ. ಹೌದ್.
ಹೌದಲ್ಲ?
ಹೌದು.
ಲಾಸ್ಟ್ ಒಂದು ಕಂಬಕ್ ಹೋದ.
ಹಾ.
ಇಲ್ಲಿ ಅದಾನೇನು ಅಂತ ಕೇಳಿದವ.
ಅವಾಗ ಏನಾಯ್ತ ಪ್ರಹ್ಲಾದ?
ಅವಾಗ ಪ್ರಹ್ಲಾದಂದ ಅದಾನ ಅಂದ.
ಅದಾನ.
ಶೆಟ್ಟು ಮಾಡ್ಕೊಂಡು ಹಿರಣ್ಯ ಕಶ್ಯಪ ತನ್ನ ಕೈಯಾನ ಗದ ತಗೊಂಡು ಕಂಬಕ್ಕ ಹೊಡೆದ.
ಹೌದ್.
ಭಗವಂತ ಪರಮಾತ್ಮ ದೇವರ ನರಸಿಂಹ ಅವತಾರ ತೊಟ್ಟು ಹೊರಗೆ ಬಂದ.
ದೇವರ ಕಳ್ಳ ಹರಿದಾದ.
ಒಟ್ಟಾನ ಕಳ್ಳ ಹರಿದಾನ, ಹರಿದ ಹೊರಗೆ ಹಾಕ್ಯಾನ ನಿಮ್ಮ.
ಹೌದಾ?
ಗುರುವಿನು.
ಗುರುವೀನು.
ದೇವ್ರ ಎಲ್ಲಿಲ್ಲ ಅಂತೀರಿ?
ಇದಕ್ಕೇನಂತೀರಿ ಗುರುಜಿಯವರ?
ದೇವ್ರ ಅದಾನ ಇಲ್ಲ ಅನಬೇಡ್ರಿ.
ಇಲ್ಲ ಬೇಡ್ರಪ್ಪ.
ಅವ ಇಲ್ಲ ಅಂದ್ರ ನೀವ ಇರಂಗಿಲ್ಲ.
ಶಿವಾರ್ಪಣ.
ಸರ್, ಅವ ಮ್ಯಾಲ ಕೂತು ಮಿಸ್ಕಾಲ ಮಾಡಿದ, ನೀವು ಬಡ್ಡ ಕೂತು ಕೆಸಗಾಲ ಹಾಕುದೆ.
ಕೆಂಗ್ ಕುಡು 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 ಕೆಂಗ್ ಕೆಂಗ್.
ಭಗವಂತ ದೇವ್ರ ಅದಾನ.
ಹೌದ್.
ಇದು ಒಂದ್ ಮಾತ ಇಲ್ಲ ಅಂದಿರ ಇದು.
ಇದು.
ಹೌದಿಲ್ಲ?
ಹೌದ್.
ಮತ್ತೇನ ದೇವ್ರ ಒಳಗ ನಿಮ್ಮ ಗುರು ಹುಟ್ಟ್ಯಾನ ಅಂದಿನವ್ರಿನ. ದೇವರ ಒಳಗ ನಿಮ್ಮ ಗುರು ಹುಟ್ಟ್ಯಾನ.
ಹುಟ್ಟ್ಯಾನ.
ಅವ್ರು ಇಲ್ಲ ಅಂದಾರ ಏನೋ?
ಇಲ್ಲ ಅಂದಾರವ.
ದೇವ್ರೊಳಗ ಗುರು ಹುಟ್ಟಿಲ್ಲ, ಗುರುವಿನಿಂದ ದೇವ್ರ ಅದಾನ ಅಂದಾರ ಅವ್ರು. ಯಾರ ದೇವ್ರೊಳಗ ಗುರು ನಿಮ್ಮ ಗುರು ಹುಟ್ಟ್ಯಾನ ಹೇಳನ?
ಹೇಳ್ರವ.
ಯಾರು? ಸೋಮನಾಥನ ಲಿಂಗದೊಳಗ.
ಸೋಮನಾಥ ಲಿಂಗದೊಳಗ.
ಜಗತ್ತಕ್ಕೆ ಜಗದ್ಗುರು ರೇವಣಸಿದ್ಧ ಹುಟ್ಟಿ ಬಂದ ನಿಮ್ಮ ಗುರು.
ಶುಭ ಸೋಮವಾರ ದಿವಸ.
ಬೆಳಗಿನ ಜಾವಕ್ಕ, ಸೂರ್ಯ ಉದಯಕ್ಕ.
ಹೌದ್.
ನಮ್ಮಪ್ಪ ದೇವರ ಒಳಗ ನಿಮ್ಮ ಜಗದ್ಗುರು ರೇವಣಸಿದ್ಧ ಹುಟ್ಟಿ ಬಂದಾನ.
ಏನು ಸುಳ್ಳು ಅಂತೀರಿ ಅಪ್ಪ ಅದಕ್ಕ?
ದೇವರ ಒಳಗ ನಿಮ್ಮ ಗುರು ಹುಟ್ಟ್ಯಾನಂದ್ರ ಮತ್ತ ಗುರು ಹೆಚ್ಚಿನವದನೋ ದೇವ್ರ ಹೆಚ್ಚಿನವದನೋ?
ಹೇಳಾರವ ಹಂಗೆ.
ಹೇಳಿದ್ರವ್ರು.
ಏನಂತವ?
ಭೂಮಿಗೆ ಬಂದಗಳನ್ನ ತಾಯಿನೇ ದೇವ್ರು, ಮುಂದ ಸಾಲಿಗೆ ಹೊಂಟುಗಳನ್ನ ಯಾಕಪ್ಪ ಅಂದ್ರ ಸರ್ಗಳನ್ನ ದೇವ್ರು.
ದೇವ್ರು.
ಮುಂದ ಮೋಕ್ಷ ಗುರು, ದೀಕ್ಷಾ ಗುರು.
ಆ ಗುರು ಈ ಗುರು.
ಗುರುವಿನ ಗುರು, ಪರಮ ಗುರು.
ಆ ಗುರು ಈ ಗುರು.
ಮುಕ್ತಿ ಒಂದ್ ಬೇಕಾರ ಗುರು ಬೇಕು. ಹಂಗಲ್ಲ, ನಮ್ಮ ದೇವ್ರೊಳಗ ನಿಮ್ಮ ಗುರು ಹುಟ್ಟ್ಯಾನ.
ಹುಟ್ಟ್ಯಾನ.
ಮುಂದ ಏನ್ ಮಾತಾಡ್ತೀರ ಮಾತಾಡ್ರಿ.
ಮಾತಾಡ್ರಿ ಅಪ್ಪ.
ಹೌದಿಲ್ಲ?
ಹೌದ್.
ಹುಟ್ಟಿಸೋದು ನಮ್ಮ ಅಪ್ಪನ ದಗದದ.
ಹಂಗಾದ ಅಲ್ಲಿ.
ಹೌದಿಲ್ಲ?
ಹೌದ್.
ಗುರು ರೇವಣಸಿದ್ಧ ಹುಟ್ಟ್ಯಾನ ನಮ್ಮ ಅಪ್ಪನೊಳಗ. ಆ ದೇವ್ರಿಲ್ಲ ಅಂದ್ರೆ ಕಂಬದೊಳಗ ದೇವ್ರ ತೋರ್ಸ್ಯಾನ. ಎಲ್ಲಾ ವಿಷಯ ಅದ. ಸುಮ್ಮನೆ ನಮ್ಮ ಗುರು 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 ಅಂತ ಹೊಂಟಿರಿ.
DVD ಒಳಗೆ ಕ್ಯಾಸೆಟ್ ಹಾಕನ ಹಾಡುದ್ಲಯಪ್ಪ.
ಇರ್ಲಿ.
ಹೌದ್.
ಯಾಕಂದ್ರ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡವಾ.
ಆ ದೃಷ್ಟಾಂತ ಕೊಟ್ಕೋತ ಹೋದಿವಪ್ಪ ಅಂದ್ರ ಆ ಬಹಳ ಬಹಳ ಬರ್ತಾವು.
ಭಾಳ ಅಕ್ಕವು. ಹೌದ್.
ಇರ್ಲಿ, ಇನ್ನು ವಿಷಯದ ಕಡೆ ಹೋಗೋದದ ಪ್ರಶ್ನೆ.
ಜರ ಆ ಕಡೆ ಹೋಗ್ರವ.
ಪ್ರಶ್ನೆ ಏನ್ ನಡ್ದವ?
ಏನ್ ನಡ್ದವ?
ನಾನು.